ಅಧಿಕಾರ ಪ್ರಾಪ್ತಿರಸ್ತು ಮಾರಿಕಾಂಬಾ ದೇವಿ ಕೃಪಾ ಕಟಾಕ್ಷಸ್ತು.
ಶರಂಜೇವ ವರದಾನಿ ಕಪಿಮಾನ ನಿಗಮೋ ಭವತಿ ಶತ ಇಂದ್ರಂ ಭವತಿ ಶತಾನಂದಂ ಭವತಿ ಶತೈಶ್ವರ್ಯಂ ಭವತಿ ಶತಾತ್ಮಾನಂ ಭವತಿ ಛತ್ರಸ್ಯ ರಾಜಾ ವರುಣಾಚ ರಾಜಃ
ಯಜಮಾನ ಯಜಮಾನ ತತ್ತಯಜಮಾನ ಸರ್ವಾನ್ ಸರ್ವಾನ್ ತತ್ತಯಜಮಾನ ಸರ್ವಾನ್
ತತ್ಯಜಮಾನಾನ್ ಕಾಮಾನ್ ಕಾಮಾನ್ ತತ್ಯಜಮಾನಾನ್ ಕಾಮಾನ್ ಕಾಮಾನ್ ಪ್ರಜಯಃ ಭವತಿ ಶತಾಯ ಪುರುಷಶತೇಂದ್ರಿಯಾಯುಷ್ಯೇವೇಂದ್ರಿಯ
ಶತಮಾನಂ ಭವತಿ ಸದಾಯ ಪುರುಷ ಶತೇಂದ್ರಿಯಾಯುಷ್ಯೇಂದ್ರಿಯ ಪ್ರತಿಷ್ಠತೆ.
ಧಾನ್ಯಂ ಧನಂ ವಶಂ ಬಹುಕೀರ್ತಿಲಾಭಂ ಶತಸಭಾರಯಮಾಜಾ ಸಂವತ್ಸರಃ ಸಂವತ್ಸರಮೇವಾವರುಂಧೆ.
ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ರವಿ ಎಂಟರ್ಪ್ರೈಸಸ್ನಲ್ಲಿ ವಿಶೇಷ ಆಕರ್ಷಕ ಬಹುಮಾನಗಳ ಜೊತೆಗೆ cash back up to twenty percent credit cards ನೀಡಲಾಗುತ್ತದೆ. ನಿಮಗೆ ಬೇಕಾದ ವಿವಿಧ ಬಗೆಯ ಇಪ್ಪತ್ತು ಬ್ರ್ಯಾಂಡ್ ಕಂಪನಿಯ ವಸ್ತುಗಳು ಇಲ್ಲಿ ಸಿಗುತ್ತವೆ. ಕೋಲಾರದ ಸಂಗೊಂಡಹಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ಗೆ ಇಂದೇ ಭೇಟಿ ಕೊಡಿ.
ಊರ್ಧ್ವೈಮೌನ್ಯಾಯ ಊರ್ಧ್ವಮೇವಾವರುಂಧೇ ನಿರಾಜಂ ದರ್ಶಾಂ ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ ಮಾರಿಕಾಂಬ ಪಾದವೇ ಗತಿ ಗೋವಿಂದ, ಮಾರಿಕಾಂಬ ಪಾದವೇ ಗತಿ ಗೋವಿಂದ.
ಆವಾಹಯಾಮೆ ಯಜನಾಜತಕಂ ಸಹಮಾನ ಉಗ್ರಮಗ್ನಿಗಂ ಹುವೇ ಪರಮಾಸದಸ್ತಾದ. ಓಂ ಪ್ರಕೃತೇ ನಮಃ ವಿಕೃತೇ ನಮಃ ವಿದ್ಯಾಯೇ ನಮಃ ಸರ್ವೋತ್ತಪ್ರದಾಯ ನಮಃ ಶ್ರದ್ಧಾಯೇ ನಮಃ ವಾಚೇ ನಮಃ ಪದ್ಮಾಲಯ ನಮಃ ಬ್ರಾಹ್ಮ್ಯ ತತ್ವಮಾತಕಾ ಸ್ವರೂಪೇ ಶ್ರೀಮಾರಿಕಾಂಬಾ ದೇವ್ಯೇ ನಮಃ. ಸರ್ವೋಪಚಾರ ಪೂಜಾ ಗಂಟ ಗಂಟ. ಓಂ ಹಿರಣ್ಯವಾತ್.
ಏಕದೈವ ಯಜಮಾನಾಯ ತಾನ್ಯಹನ್ಯೇಷ್ಯಾಯ
ಸರ್ವೇಷಾಂ ಮಹಾಜನಾನಾಂ ಭಕ್ತಜನಾನಾಂ ಕ್ಷೇಮಸ್ಥೈರ್ಯವಿಜಯವೀರ್ಯ ಅಭಯಾಯೋ ಆರೋಗ್ಯತಾ ಸಿದ್ಧ್ಯರ್ಥಂ ಬ್ರಾಹ್ಮ್ಯಾದಿ ಸಪ್ತಮಾತೃಕಾ ಸ್ವರೂಪ ಶ್ರೀ ಮಾರಿಕಾಂಬಾ ದೇವಿ ಕೃಪಾ ಕಟಾಕ್ಷ ಸ್ಥೈರ್ಯತಾ ಸಿದ್ಧ್ಯರ್ಥಂ ಅಸ್ಯ ಯಜಮಾನಸ್ಯ ಸರ್ವೇಷಾಂ ಮಹಾಜನಾನಾಂ ಭಕ್ತಜನಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಅಭಯಾಯು ಆರೋಗ್ಯತಾ ಸಿದ್ಧ್ಯರ್ಥಂ ಬ್ರಾಹ್ಮ್ಯಾದಿ ಸಪ್ತಮಾತೃಕಾ ಸ್ವರೂಪೇ ಶ್ರೀ ಮಾರಿಕಾಂಬಾ ದೇವತಾ ಉದ್ದಿಶ್ಯ ಮಾರಿಕಾಂಬಾ ದೇವತಾ ಪ್ರೀತ್ಯರ್ಥಂ ಕಲ್ಪೋಕ್ತ ಪ್ರಕಾರೇಣ ಯಾವಶ್ಯಕ್ತೆ ಧ್ಯಾನಮಾವಾಹನಾದೆ ಷೋಡಶೋಪಚಾರ ಪೂಜಾಂಚ ಕರಿಷ್ಯೆ. ರತ್ನಾಶಿಖಮೇಢ್ಯೋ ಅಧ್ವರೇಷು ಸನಾಶ್ಚ ಹೋತಾನವ್ಯಶ್ಚ ಸಸ್ಸೆ
ಸ್ವಾಂಚಾಗ್ನ ಧನವಂ ವಿಪ್ರವಸ್ಮಾಸ್ಮಭ್ಯಂಜ ಸೌಭಗವಾಜಸ್ವ.
ಗೋಭರ್ಜಷ್ಟಮಯ ಜಾನಿಹಿಕ್ತಂ ತವೇಂದ್ರ.
ಮಾರಮ್ಮ ಫುಲ್ ಪವರ್ಫುಲ್ ದೇವರು ಸರ್, ಏನ್ ಕೇಳ್ಕೊಂಡ್ರಿ ದೇವ್ರ ಹತ್ರ?
ಇವತ್ತು ಮಾಲೂರಿನ ಮಾರಮ್ಮನ ದರ್ಶನಕ್ಕೆ ಇವತ್ತು ಊರವರೆಲ್ಲ ಇಪ್ಪತ್ತೈದು ವರ್ಷದಿಂದ ನಾನು ಇಲ್ಲಿಗೆ ಬಂದಿದ್ದೀನಿ. ಸೊ ಎಲ್ಲ ಸೇರಿ ಇವತ್ತೊಂದು ಕಾರ್ಯಕ್ರಮ ಇದೆ, ಬರಬೇಕು ಅಂತೇಳಿ ಆಹ್ವಾನ ಮಾಡಿದ್ರು. ಶಾಸಕರು ಮತ್ತು ಅವ್ರ ಜೊತೆ ಎಲ್ಲ ಮುಖಂಡರುಗಳು ಬಂದಿದ್ರು. ಸೊ ಅವರ ಆಹ್ವಾನದ ಮೇರೆಗೆ ಬಂದು ದರ್ಶನ ಮಾಡಿದ್ದೀನಿ. ಗಣೇಶನ ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸ್ತಾ ಇದ್ದೀನಿ. ಇವತ್ತು
ಮುಂದಿನ ಮುಖ್ಯಮಂತ್ರಿ ಆಗ್ತೀರಾ
ಅದರಲ್ಲಿ ಪ್ರಶ್ನೆ ಇರಲಿ ಪ್ರಶ್ನೆ ಇರಲಿ ಇವತ್ತು ಕ್ಯಾಬಿನೆಟ್ ಅಲ್ಲಿ ಇವತ್ತು ತರ್ಟಿ ಫಾರ್ಟಿ ಸೈಟ್ವರೆಗೂ ಯಾರು ಕಟ್ಕೊಂಡಿದ್ದಾರೆ ಫಸ್ಟ್ ಫೇಸಲ್ಲಿ, ಅವರೆಲ್ಲರದು ಕೂಡ ಆಕ್ಯುಪೆನ್ಸಿ ಸರ್ಟಿಫಿಕೇಟು ಪ್ಲಾನ್ ಸ್ಯಾಂಕ್ಷನ್ ಇಲ್ಲದೆ ವಿದ್ಯುತ್ ಶಕ್ತಿ ಕೊಡೋದು ಅಂತ ನಾವು ತೀರ್ಮಾನ ಮಾಡಿದ್ದೀವಿ ಇವತ್ತು ಕ್ಯಾಬಿನೆಟಲ್ಲಿ. ಸೊ ಇದೊಂದು ಸಂತೋಷ ಸುದ್ದಿ ಎಲ್ಲರಿಗೂ ತಿಳಿಸ್ಬೇಕು. ಯಾಕೆಂದರೆ ಭಾಳ ಜನ ಒಂದು ಮೂರ್ನಾಲ್ಕು ಲಕ್ಷ ಜನ ಇದು ಪ್ಲಾನ್ ಇಲ್ಲದೆ ಕಟ್ಬಿಟ್ಟಿದ್ರು, ಅವ್ರಿಗೆ ಯಾರಿಗೂ ವಿದ್ಯುತ್ ಶಕ್ತಿ ನೀರು ಕೊಡ್ತಿರ್ಲಿಲ್ಲ. ಇವತ್ತು ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮೊದಲನೇ ಆದೇಶವನ್ನು ಮಾಡಿದ್ದೇವೆ. ಇದು ಒಂದು ಸುದ್ದಿನ ನಾನು ಈ ಕೋಲಾರನ ಮಾ ಮಾಲೂರಿನ ಮಾರಮ್ಮನ ದೇವಸ್ಥಾನದ ಸನ್ನಿಧಿಯಲ್ಲಿ ತಿಳಿಸ್ತಾ ಇದ್ದೀನಿ.
ಎತ್ತಿ ಎತ್ತಿ ಎತ್ತಿನೊಳೆ ಕಾರ್ಯಕ್ರಮ ಖಂಡಿತ ಈಗಾಗಲೇ ಬರೀ ಲ್ಯಾಂಡ್ ಅಕ್ವಿಷನ್ನು ಕೋಲಾರ, ಇದು ಚಿಕ್ಕಬಳ್ಳಾಪುರ, ಇದು ದೊಡ್ಡಬಳ್ಳಾಪುರ ಮತ್ತು ತುಮಕೂರಿನ ಕೆಲವು ಭಾಗ ಒಂದು ಆಗಬೇಕು. ಅದ್ರ ಬಗ್ಗೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ. ಏನೇನು ಕೆಲಸ ಆಗಬೇಕು ನಾನು ಆಲೇ ಪೈಪುಕ್ಕೆಲ್ಲ ಬಂದು ಬಿದ್ದಿದೆಯಲ್ಲ ಪೈಪ್ಗಳೆಲ್ಲ
ಕೋಲಾರ್ಗೆ ಯಾವಾಗ ಬರ್ಬೋದು ಸರ್?
ಇಲ್ಲ, ಬಂದಿಲ್ಲ ಸರ್.
ಇನ್ನ ಇನ್ನ ಇಲ್ಲಿ ಬಂದಿಲ್ಲ.
ಇನ್ನು ಬಂದಿಲ್ಲ.
ಕೋಲಾರಕ್ಕೆ ಇನ್ನೂ ಬಂದಿಲ್ಲ ಸರ್.
ಬ- ಖಂಡಿತ ನಿಮ್ಗೆ ಯಾಕೆ ನಾವು B J P B J ಪಿಯವ್ರದ್ದೆಲ್ಲ ಕಾರ್ಯಕ್ರಮ ಅದು, ಕಾಂಗ್ರೆಸ್ ಕಾರ್ಯಕ್ರಮ ಅದು. ಬಿ ಜೆ ಪಿಯವರು ದಳದವರು ಯಾವಾಗಲೂ ವಿರೋಧ ಮಾಡ್ಕೊಂಡು ಬಂದಿದ್ದಾರೆ. ನಾವು ಈ ಯೋಜನೆನ ನಾವು ಮಾಡ್ತೇವೆ.
ಅದು.
ಯೋಜನೆ ವಿಷಯ.